ಅವರವರ ಪ್ರಾರ್ಥನೆಗೆ ಅನುಗುಣವಾಗಿ ದೇವರು ಅವರವರಿಗೆ ದರ್ಶನ ಕೊಟ್ಟ. ಹೇಗೆ ದರ್ಶನ ಕೊಟ್ಟ ಅಂತೆ? ಲಕ್ಷ್ಮಿಗೆ ದೃಶ್ಯ ಶ್ರಾವ್ಯ ಎರಡು, ಚತುರ್ಮುಖ ಬ್ರಹ್ಮನಿಗೆ ಶ್ರಾವ್ಯ ಮಾತ್ರ, ಬೇರೆ ದೇವತೆಗಳಿಗೆ ದರ್ಶನವೂ ಇಲ್ಲ ಶ್ರವಣನೂ ಇಲ್ಲ. ಬೇರೆ ದೇವತೆಗಳ ಪ್ರಾರ್ಥನೆ ಅಷ್ಟಕ್ಕಷ್ಟೇ. ಆದರೆ ಲಕ್ಷ್ಮಿಗಾಗುವಾಗ ಮಾತ್ರ ಚೆನ್ನಾಗಿ ತನ್ನ ದರ್ಶನ ಕೊಟ್ಟ. ವಿಜ್ಞೇಯ ಮೂರ್ತಿ ಸ್ಫುಟಂ ಇಂದಿರಾಯಾಹ, ಲಕ್ಷ್ಮಿಗಾಗುವಾಗ ಸ್ಪಷ್ಟವಾಗಿ ತನ್ನ ದರ್ಶನವನ್ನೇ ಕೊಟ್ಟು ಅವಳ ಹತ್ರ ಮಾತು ಹೇಳಿದ. ಚತುರ್ಮುಖ ಬ್ರಹ್ಮನಿಗೆ ಮಾತು ಕೇಳಿಸ್ತಾ ಉಂಟು, ಆದರೆ ಅಪ್ಪ ಕಾಣಿಸ್ತಾ ಇಲ್ಲ. ಬೇರೆ ದೇವತೆಗಳಿಗೆ ಏನೂ ಇಲ್ಲ. ಅಂದರೆ ಒಂದು ರೀತಿಯ ಇದು ಏನು ಅಂತಂದುಬಿಟ್ರೆ ತಾರತಮ್ಯವನ್ನು ತಿಳಿಸುವ ಕ್ರಮ. ಇತರ ದೇವತೆಗಳು ಅವರಿಕ್ಕಿಂತ ದೊಡ್ಡವ ಚತುರ್ಮುಖ, ಅವರಿಕ್ಕಿಂತ ದೊಡ್ಡವಳು ಲಕ್ಷ್ಮೀ, ಅವಳಿಕ್ಕಿಂತ ದೊಡ್ಡವ ನಾರಾಯಣ ಅಂತ ಒಂದು. ನಿಜವಾಗಿ ನೋಡೋದು ಅಂತಾದರೆ ಚತುರ್ಮುಖ ಬ್ರಹ್ಮನಿಗೆ ಅಥವಾ ದೇವರಿಗೆ ಚತುರ್ಮುಖ ಬ್ರಹ್ಮನ ಕಣ್ಣು ತಪ್ಪಿಸಿರಲಿಕ್ಕಾಗೋಲ್ಲ. ಚತುರ್ಮುಖ ಬ್ರಹ್ಮನಿಗೆ ದೇವರನ್ನು ಕಾಣದೇ ಇರತಕ್ಕಂಥ ಪ್ರಸಂಗ ಇಲ್ಲ. ಮತ್ತು ಈಗ ಆಯ್ತಲ್ಲ, ದೇವರು ಕಂಡಿಲ್ಲಲ್ಲ, ದೇವರ ರೂಪದರ್ಶನ ಆಗಿಲ್ಲಲ್ಲ ಚತುರ್ಮುಖನಿಗೆ ಅಂತಂದರೆ ಯಾಕೆ ಹೀಗೆ ಮಾಡಿದ್ದು ಭಗವಂತ ಅಂದ್ಬಿಟ್ರೆ, ಸುತ್ತಮುತ್ತ ದೈತ್ಯರು ಸೇರಿಕೊಂಡಿದ್ದಾರೆ ಅಂತ ಹೇಳಿ ಆಚೆ ಆಚೆ ಈಚೆ ಅವರು ನೋಡ್ತಾನೆ ಇರ್ತಾರಂತೆ, ಇವರದ್ದು ಏನು ನಡೀತದೆ ಏನು ನಡೀತದೆ, ಇವರು ಯಾರೆಲ್ಲ ಭೂಮಿಗೆ ಬರ್ತಾರೆ, ಏನು ಮಾಡ್ತಾರೆ, ನಮ್ಮ ಬಗ್ಗೆ ಏನು ಮಾಡ್ತಾರೆ ಅಂತ ಹೇಳಿಕೊಂಡು ಇವರೆಲ್ಲ ಅಲ್ಲೇ ಸುತ್ತಮುತ್ತ ಸೇರಿಕೊಂಡಿದ್ರಂತೆ. ದೇವರು ಏನು ಮಾಡಿದ, ಅಲ್ಲೇ ಏನು ಮಾಡಿದ್ದು ನಿನ್ನೆ ನಾವು ನೋಡಿದ್ದೆವು. ಸ್ವಕೀಯ ಮಾಯಾಂ ಹರಿಹಿ ಅವೋಚತ. ಅವೋಚತ ಅಂದರೆ ಹೇಳಿದ, ತನ್ನ ಹೆಂಡತಿಯನ್ನು, ತನ್ನ ಹೆಂಡತಿಯಾದ ಲಕ್ಷ್ಮಿಯನ್ನು ಮಾಯಾ ಎನ್ನುವ ಶಬ್ದದಿಂದ ಕರೆದು ಅವಳಿಗೇನೋ ಹೇಳಿದ ಅಂತೆ. ಏನರ್ಥ? ಮಾಯಾ ಶಬ್ದದ ಅರ್ಥವನ್ನು ನಿನ್ನೆ ದಿವಸ ನೋಡಿದ್ದೆವು. ದೇವರ ಬಗ್ಗೆ, ದೇವರ ಭಕ್ತರ ಬಗ್ಗೆ ಸರಿಯಾದ ತಿಳುವಳಿಕೆ ದೈತ್ಯರಿಗೆ ಬಾರದಂತೆ ಮಾಡುವವಳು ಎನ್ನುವುದೇ ಮಾಯಾ ಶಬ್ದಕ್ಕರ್ಥ. ಮಾ ಅಂದರೆ ತಿಳುವಳಿಕೆ, ದೇವರ ತಿಳುವಳಿಕೆ. ದೇವರ ತಿಳುವಳಿಕೆ ಅಂದರೆ ಸುತ್ತಮುತ್ತ ಇರದಂಥ ಪರಿವಾರ ಸಮೇತನಾಗಿರ್ತಕ್ಕಂಥ ಭಗವಂತನ ತಿಳುವಳಿಕೆ. ಆ ತಿಳುವಳಿಕೆಯನ್ನು ದೈತ್ಯರಿಂದ ಯಾ ಯಾ ಅಂದರೆ ಕಡಿಸುವುದು, ಆ ದೈತ್ಯರಿಗೆ ಸರಿಯಾಗಿ ತಿಳುವಳಿಕೆ ಬಾರದಂತೆ ಮಾಡುವುದು. ಅದಕ್ಕೋಸ್ಕರ ತನ್ನ ಹೆಂಡತಿ ನೀನು ಮಾಯಾ ರೂಪದಿಂದ ಬಾ, ಸ್ವಲ್ಪ ಮಾತಾಡಲಿಕ್ಕುಂಟು ಅಂತ ಅಂದಂತೆ. ಎಲ್ಲ ದೇವತೆಗಳು ಕೂತಿದ್ದಾರೆ. ಲಕ್ಷ್ಮಿ ಅಂತಂದ, ನೀನು ಈ ವೇಷ ಬಿಡು, ಲಕ್ಷ್ಮೀ ರೂಪ ಬಿಡು, ಮಾಯಾರೂಪ ಹಿಡ್ಕೊಂಡು ಬಾ, ಸ್ವಲ್ಪ ಮಾತಾಡಲಿಕ್ಕುಂಟು ಅಂತ. ಏನು ಮಾತಾಡಲಿಕ್ಕೆ? ನನ್ನ ಬಗ್ಗೆ ದೈತ್ಯರಿಗೆ ಅಥವಾ ಚತುರ್ಮುಖ ಬ್ರಹ್ಮನ ಬಗ್ಗೆ, ನಿನ್ನ ಬಗ್ಗೆ ದೈತ್ಯರಿಗೆ, ಅಯೋಗ್ಯರಿಗೆ ಸರಿಯಾದ ತಿಳುವಳಿಕೆ ಬರಬಾರದು, ಅದಕ್ಕೋಸ್ಕರ ಆ ರೂಪ. ಇದೇನು ಶಾಸ್ತ್ರದಲ್ಲಿ ಮಾತ್ರ ಅಲ್ಲ, ನಮ್ಮ ಲೌಕಿಕ ವಿಜ್ಞಾನಿಗಳ ಹತ್ರ ಕೇಳಿ ಏನೋ ಅನ್ವೇಷಣೆ ಮಾಡ್ತಾರೆ ನಮ್ಮ ವಿಜ್ಞಾನಿಗಳು. ಅನ್ವೇಷಣೆ ಮಾಡಿದ್ದನ್ನು ಬೇರೆ ದೇಶದವರಿಗೆ ಬಿಟ್ಟು ಕೊಡ್ತಾರಾ? ನಾವು ಹೀಗೀಗ ಅನ್ವೇಷಣೆ ಮಾಡಿದ್ದೇವೆ, ನಮ್ಮ ಅನ್ವೇಷಣೆ ಹೀಗುಂಟು, ಹಾಗೆ ಚಂದ್ರಲೋಕಕ್ಕೆ ಅಲ್ಲಿಗೆ ಇಲ್ಲಿಗೆಲ್ಲ ಹೋಗತಕ್ಕಂಥ ಕ್ರಮಗಳು ಹೇಗೆ ಅಂತೇಳಿ ಎಲ್ಲ ಈ ರೀತಿ ಈ ರೀತಿ ವಿಶ್ಲೇಷಣೆ ಅಂತ ಹೇಳಿಕೊಂಡು ಬಿಟ್ಟು ಕೊಡ್ತಾರಾ? ಹ್ಞೂ, ಬೇಕಿದ್ದರೆ ಅವರವರೇ ಅವರವರೇ ತಮ್ಮ ಪ್ರಯತ್ನದಿಂದ ಮಾಡಿಕೊಳ್ಳಬೇಕನ್ನ ಬಿಟ್ಟು ಕೊಡೋಲ್ಲ ಅಲ್ವೋ? ಅದೇ ರೀತಿಯಲ್ಲಿ ದೇವರು ದೇವತೆಗಳು ತಮ್ಮ ತನವನ್ನು ದೈತ್ಯರಿಗೆ ಸುತರಾಂ ಬಿಟ್ಟು ಕೊಡೋಲ್ಲ. ಆದ್ದರಿಂದ ಏನಾಯಿತು? ಅವಳು ಯಾವ ರೂಪದಿಂದ ಬಂದಳು? ಮಾಯಾ ರೂಪದಿಂದ ಬಂದಳು. ಚತುರ್ಮುಖ ಬ್ರಹ್ಮನಿಗೆ ಹೋ ಚತುರ್ಮುಖ ಬ್ರಹ್ಮನಿಗೆ ದೇವರು ಕಾಣಿಸೋಲ್ಲ ಅಂತ ದೈತ್ಯಗಳು ತೀರ್ಮಾನ ಮಾಡಿದರು. ಲಕ್ಷ್ಮಿಗೆ ಕಾಣಿಸ್ತಾನೆ, ಚತುರ್ಮುಖನಿಗೆ ಕಾಣಿಸೋಲ್ಲ, ಬೇರೆ ದೇವತೆಗಳಿಗೆ ಆ ದೇವರದ್ದು ಶಬ್ದನೂ ಕೇಳಿಸೋಲ್ಲ ಅಂತ ಹೀಗೆ ತೀರ್ಮಾನ ಮಾಡಿದರು. ದೈತ್ಯರು ಹೊರಟೇ ಬಿಟ್ಟರು. ಇದು ಏನು? ತಾರತಮ್ಯವನ್ನು ತಿಳಿಸಿಕೊಡತಕ್ಕಂತಹ ಕ್ರಮ. ಲೋಕದಲ್ಲಿ ನಮ್ಮ ಮಕ್ಕಳನ್ನು ತಿದ್ದಬೇಕಾದರೆ ಕೆಲವು ಅಪ್ಪಂದಿರು ಹೀಗೆ ಮಾಡ್ತಾರೆ ಅಂತೆ. ಅದು ಇನ್ನೂ ಅದರಲ್ಲಿ ಕೆಲವೆಲ್ಲ ತುಂಬ ಇದುಂಟು, ಜೋರುಂಟು. ಏನು, ಮಗ ಒಳ್ಳೆಯದು ಮಾಡಿದರೆ ಒಂಚೂರು ನಮ್ಮ ಮಗುವಿಗೆ ಹೇಳೆ ಅಂತ, ಮಗ ಏನಾದರೂ ಕೆಟ್ಟದ್ದು ಮಾಡಿದರೆ ನಿನ್ನ ಮಗುವಿಗೆ ಹೇಳು ಒಂಚೂರು ಅಂತ. ಇದು ಲೋಕದಲ್ಲಿ ನಡೆಯತಕ್ಕಂತಹ ಕ್ರಮ. ಅದೇ ರೀತಿಯಲ್ಲಿ ಇಲ್ಲಿ ಭಗವಂತ ಲಕ್ಷ್ಮಿಯ ಮೂಲಕ ತನ್ನ ಮಕ್ಕಳಿಗೆ ಹೇಳತಕ್ಕಂಥ, ತನ್ನ ಮಗ ಚತುರ್ಮುಖ ಬ್ರಹ್ಮನಿಗೆ ಹೇಳತಕ್ಕಂಥ ಮಾತು. ಯಾವಾಗಲೂ ಅಮ್ಮ ಯಾವ ರೀತಿ ಮಕ್ಕಳ ಜೊತೆ ಮಾತಾಡ್ತಾಳೋ ಅಪ್ಪ ಮಾತಾಡೋಲ್ಲಲ್ಲ, ಅಪ್ಪನಿಗೆ ಅಷ್ಟು ತಾಳ್ಮೆ ಇಲ್ಲಲ್ಲ. ಯಾಕೆ? ತಾಳಿ ಇರುವುದು ಇವಳ ಕುತ್ತಿಗೆಯಲ್ಲಿ, ಅವನ ಕುತ್ತಿಗೆಯಲ್ಲಿ ತಾಳಿ ಇಲ್ಲ, ಆದ್ದರಿಂದ ತಾಳ್ಮೆ ಇಲ್ಲ ಅವನಿಗೆ. ದಬದಬ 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 ಅಂದ. ಮಗು ಮಳೆಯಲ್ಲಿ ನೆನೆದುಕೊಂಡು ಮನೆಗೆ ಬಂತು. ಶಾಲೆಯಿಂದ ಮನೆಗೆ ಬರುವ ನೆನೆದುಕೊಂಡು ಬಂತು. ಮನೆ ಮಂದಿ ಎಲ್ಲ ಬೈದ್ರಂತೆ, ಏನು ಮಳೆಗೆ ನೆನೀತ್ಯ ಅಂದರೆ ಪ್ರೀತಿ ಉಂಟು ಮಗುವಿನ ಮೇಲೆ, ನೆನೀತ್ಯ, ಶೀತ ಆಗೋದಿಲ್ವ, ಜ್ವರ ಬರೋದಿಲ್ವ ಅಂತ ನೆನೆತು. ಸರಿ, ಮಗು ಅಂದಿತು, ಏನು ಮಾಡೋಣ, ಕೊಡೆ ಇಲ್ಲ, ಬೇಗ ಬರಬೇಕು ಅಂತ ತೋರಿತು, ಬಂದು ಬಿಟ್ಟೆ ಮಗು ಹೇಳಿತು. ಅಮ್ಮ ಬಂದಳು. ಅಮ್ಮ ಬಂದು ತನ್ನ ಸೆರಗಿನಿಂದ ಮಗುವಿನ ತಲೆ ಒರೆಸಿದಳು. ತಲೆ ಒರೆಸಿ ಅಮ್ಮನು ಬೈಲಿಕ್ಕೆ ಶುರು ಮಾಡಿದಳು. ಯಾರಿಗೆ? ಮಗುವಿಗಲ್ಲ, ಮಳೆಗೆ. ಬೇರೆಯವರೆಲ್ಲ ಮಗುವಿಗೆ ಬೈತಾ ಇದ್ದರೆ ಅಮ್ಮ ಮಾತ್ರ ಮಗುವಿನ ತಲೆ ಒರೆಸಿ ಬೈದದ್ದು ಮಳೆಗೆ, ಮಗುವಿಗಲ್ಲ. ಇದು ಅಪ್ಪನಿಗೂ ಅಮ್ಮನಿಗೂ ಬೇರೆ ಸಂಬಂಧಿಕರು ಇರತಕ್ಕಂಥ ವ್ಯತ್ಯಾಸ ಅಂತಂದರು. ಆದ್ದರಿಂದ ಆ ಲಕ್ಷ್ಮಿಯ ಮೂಲಕ ಇತರ ದೇವತೆಗಳಿಗೆ ಭಗವಂತ ತಾನು ಸಂದೇಶವನ್ನು ಕೊಡಿಸ್ತಾ ಇದ್ದಾನೆ. ಆ ರಾ ರೀತಿಯಲ್ಲಿ ಅಂತೂ ಸಂದೇಶ ಕೊಟ್ಟ ಮೇಲೆ ಭಗವಂತ ತಾನೀಗ ಹೊರಡಬೇಕು ಅಂತ ಹೊರಟ. ಹ್ಞೂ ನಿನ್ನೆ ದಿವಸ ಸ್ವಲ್ಪ ನೋಡಿದ್ದೆವು. ಏನು, ಮೊದಲು ಶೇಷನನ್ನು ಕಳಿಸಿಕೊಟ್ಟ. ದೇವಕಿಯ ಗರ್ಭದಲ್ಲಿ ಮೂರು ತಿಂಗಳು ಕೂತ, ದೇವರ ಆಜ್ಞೆ, ದೇವಕಿಯ ಗರ್ಭದಲ್ಲಿ ಮೂರು ತಿಂಗಳು ಕೂತ. ಅಲ್ಲಿಂದ ತನ್ನ ದುರ್ಗೆಗೆ ಹೇಳಿದ, ತನ್ನ ಹೆಂಡತಿ ಲಕ್ಷ್ಮಿಗೆ ಹೇಳಿದ, ಅವನನ್ನು ಅಲ್ಲಿಂದ ಎಬ್ಬಿಸು ಅಂತಂದ. ಎಬ್ಬಿಸಿ ರೋಹಿಣಿಯ ಗರ್ಭಕ್ಕೆ ಕೊಂಡೋಗಿಡು. ರೋಹಿಣಿಯು ಮತ್ತು ಇಬ್ಬರು ಕೂಡ ಕ ವಸುದೇವನ ಹೆಂಡಂದಿಯರೇ. ದೇವಕಿ ಮತ್ತು ರೋಹಿಣಿ ಇಬ್ಬರು ಕೂಡ ವಸುದೇವನ ಹೆಂಡಂದಿಯರೇ. ಈ ಮಗುವನ್ನು ಇಲ್ಲಿಂದ ತೆಗೆದು ಅಲ್ಲಿಡು.
ಓಹೋ, ಹಾಗಾದರೆ ಈ ರೀತಿಯಲ್ಲಿ ಒಂದು ಮಗುವನ್ನು ಇಲ್ಲಿಂದ ತೆಗೆದು ಅಲ್ಲಿಡುವುದು, ಅಲ್ಲಿಂದ ತೆಗೆದು ಮತ್ತೊಂದು ಇಡುವುದು, ಎಲ್ಲಿ ಗರ್ಭದಿಂದ ತೆಗೆದು ಮತ್ತೊಂದು ಗರ್ಭದಲ್ಲಿ ಇಡುವುದು, ಒಂದು ಆರೇಳು ಸಾವಿರ ವರ್ಷದ ಮೊದಲೇ ಶುರುವಾಗಿತ್ತಲ್ಲ. ನಾವೇನಾದರೂ ಇದನ್ನು ಮೊದಲು ಹೇಳ್ತಿದ್ರೆ ಒಂದು ನೂರು ವರ್ಷದ ಮೊದಲು ಉಪನ್ಯಾಸ ಮಾಡ್ತಾ ಸ್ವಾಮಿಗಳಿದ್ದೇನೋ ಗೊಡ್ಡು ಉಪನ್ಯಾಸ ಅಂತಿದ್ರು. ಈಗ ಎಲ್ಲ ಸೈಂಟಿಸ್ಟ್ಗಳು ಮಾಡೋದು ಇಷ್ಟನ್ನೇ, ಇಲ್ಲಿಂದ ತೆಗೆದು ಅಲ್ಲಿಡುವುದು, ಆ ಗರ್ಭ ತೆಗೆದು ಈ ಗರ್ಭದಲ್ಲಿ ತೆಗೆಯುವುದು, ಮತ್ತೊಂದು ಏನಂತೆ ಎಲ್ಲ ದೇಹದಿಂದ ತೆಗೆದು ಹೊರಗಿನೆಲ್ಲ ಟ್ಯೂಬಲ್ಲಿ ಹಾಕಿಕೊಂಡು ಏನೋ ಮಗುವನ್ನು ಮಾಡುವುದಂತೆ. ಆ ರೀತಿ ಮಗುವನ್ನು ಮಾಡಲಿಕ್ಕೆ ಕಲಿಸಿಕೊಟ್ಟವರು ವೇದವ್ಯಾಸ ದೇವರು. ಮಾತ್ರ ಇಷ್ಟೇ ವ್ಯತ್ಯಾಸ, ಆ ರೀತಿ ಮಗು ಬಂದರೆ ಅದು ದುರ್ಯೋಧನಾದಿಗಳಂತೆ ಬೆಳೆಯುತ್ತೆ ಅಷ್ಟೆ. ನಿಜವಾಗಿ ಆ ಮಗುವಿನ ಸ್ಥಾನ ಒಂದುಂಟು, ಆ ದೇವರ ಸ್ಥಾನ ಒಂದುಂಟು, ಆ ಸ್ಥಾನದಲ್ಲೇ ಬೆಳೀಬೇಕು. ಅದಕ್ಕೆ ಅರ್ಚಕರೇ ಬೇಕು, ಗಂಡನೇ ಅರ್ಚಕನಾಗಿ ಆಹುತಿ ಕೊಡಬೇಕು. ಹಾಗೆ ಕ್ರಮ ಪ್ರಕಾರ ಆಹುತಿ ಮೂಲಕ ಅದು ಹೋಯಿತು ಅಂತಂದರೆ ಆವಾಗ ಧರ್ಮರಾಜನಂತೆ ಬೆಳೆಯುತ್ತೆ. ಮತ್ತು ಹೊರಗಿನ ನಿಮ್ಮ ಟೆಸ್ಟ್ ಟ್ಯೂಬ ಏನೋ ನನಗೆ ಹೆಸರುಗಳು ಗೊತ್ತಿಲ್ಲ, ಏನು ಚೂರು ಚೂರು ಕೇಳಿದ್ದಷ್ಟೇ, ಅದು ಯಾವ ರೀತಿ ಬೆಳೆಯುತ್ತೆ ಅಂತಂದ್ಬಿಟ್ರೆ ದುರ್ಯೋಧನಾದಿಗಳಂತೆ ಬೆಳೆಯುತ್ತೆ. ಆದರೆ ಅದು ನಿಜವಾಗಿ ಮಗುವಿನ ಸೃಷ್ಟಿಯ ಕ್ರಮ ಅಲ್ಲ. ಅಂತೂ ಅದಕ್ಕೆ ಹಿರಿಯರೊಂದು ಮಾತಂದ್ರು, ಏನು ಗೊತ್ತಾ? ವ್ಯಾಸ ಉಚ್ಚಿಷ್ಟಂ ಜಗತ್ ಸರ್ವಂ ಅಂತಂದರು. ಇಡೀ ಜಗತ್ತು ವೇದವ್ಯಾಸದೇವರ ಎಂಜಲು ಅಂತಂದರು. ಈಗಿನ ವಿಜ್ಞಾನಿಗಳು ಏನೆಲ್ಲ ಏನೆಲ್ಲ ಮಾಡ್ತಾ ಇದ್ದಾರೋ ಅದನ್ನೆಲ್ಲ ವ್ಯಾಸರೆಂಬ ವಿಜ್ಞಾನಿ ಮೊದಲೇ ಮಾಡಿ ಆಗಿದೆ, ಮಾಡಿ ಸಮಾಜಕ್ಕೆ ಕೊಟ್ಟಾಗಿದೆ ಅಂತಂದರು. ಹಾಗಾದರೆ ಈ ದೇವಕಿಯ ಗರ್ಭದಲ್ಲಿರ್ತಕ್ಕಂಥ ಮಗು ಮೂರು ತಿಂಗಳು ಮಗು ಅಲ್ಲಿತ್ತು, ಅಲ್ಲಿಂದ ತೆಗೆದು ರೋಹಿಣಿ ಗರ್ಭದಲ್ಲಿ ಇಟ್ ಇಟ್ಲು, ಅಲ್ಲಿ ಏಳು ತಿಂಗಳು ಇತ್ತು, ಅಲ್ಲಿಂದ ಭೂಮಿಗೆ ಬಂತು. ಇಲ್ಲಿ ಮೂರು ತಿಂಗಳು ಯಾಕೆ, ಅಲ್ಲಿ ಏಳು ತಿಂಗಳು ಯಾಕೆ ಅಂತ. ಒಂದೆರಡು ತಿಂಗಳು ಅಥವಾ ನಾಲ್ಕು ತಿಂಗಳು ಮಾಡ್ಬೋದಿತ್ತಲ್ಲ. ಅಂದರೆ ಯಾರದು ಬಲರಾಮ, ಯಾರದು ಶೇಷ? ಯಾಕೆ ಮೂರೇ ತಿಂಗಳು? ಮುಂದೆ ದೇವಕಿಯ ಗರ್ಭದಲ್ಲಿ ಯಾರು ಬರಲಿಕ್ಕಿದ್ದಾನೆ? ದೇವರು ಬರಲಿಕ್ಕಿದ್ದಾನೆ, ಭಗವಂತ ಬರಲಿಕ್ಕಿದ್ದಾನೆ. ದೇವರು ಬರ್ತಾನೆ ಅಂತಂದರೆ ಆ ದೇವರು ದೇವರು ನಮ್ಮಲ್ಲಿ ಬರ್ತಾನೆ ಅಂತಂದರೆ, ಅಂದರೆ ದೇವರು ಬರುವುದು ಅಂತಂದರೆ ಹೀಗೆ ದಡಬಡ ನಾನೀಗ ವೇದಿಕೆಗೆ ಬಂದಂತೆ ಅಥವಾ ನೀವೀಗ ಇಲ್ಲಿ ಕೂತ್ಕೊಳ್ಳಿಕ್ಕೆ ಬಂದಂತೆ ದಡಬಡ ದಡಬಡ ಅಂತ ಬರುವುದಲ್ಲ. ಮತ್ತು ದೇವರು ಬರುವುದು ಅಂದ್ಬಿಟ್ರೆ ತಿಳುವಳಿಕೆ ಮೂಲಕ ದೇವರು ಬರುವುದು. ನಮಗೆ ದೇವರ ತಿಳುವಳಿಕೆ ಬರುವುದು ಅಂತ ಅರ್ಥ. ದೇವರ ತಿಳುವಳಿಕೆ ಯಾವುದರಿಂದ ಬರುವುದು? ಪುಸ್ತಕದಿಂದಲ್ಲದೆ ಮತ್ತೊಂದರಿಂದ ಬರೋಲ್ಲ. ಇದನ್ನಾದರೆ ಇದು ಪುಸ್ತಕ, ನಾನು ಬೆರಳು ತೋರಿಸಿ ಇದು ಪುಸ್ತಕ ಅಂತ ಅನ್ನಬಹುದು, ಕಣ್ಣಿನಿಂದ ನೋಡುತ್ತೇವೆ. ಅದೇ ರೀತಿಯಲ್ಲಿ ದೇವರು ಇದು ದೇವರು ಅಂಥೇಳಿ ಕೈ ಮುಟ್ಟಿ ತೋರಿಸಲಿಕ್ಕಾಗೋಲ್ಲ, ಕಣ್ಣಿಂದ ತೋರಿಸ್ಲಿಕ್ಕಾಗ ಅಲ್ಲ. ಮತ್ತೆ ಸ್ವಾಮಿ ನೀವು ನವಗ್ರಹ ಕಿಂಡಿಯಲ್ಲಿ ನಮ್ಮನ್ನೆಲ್ಲ ಕರ್ಕೊಂಡು ಬಂದು ನಮ್ಮ ಯಾರೋ ಮಂತ್ರಿ ಮಾಗೋದರೆಲ್ಲ ಬಂದರು ಅಂತಂದರೆ ದೇವರ ದರ್ಶನ ಮಾಡೋದಂದಾಗ ಅಲ್ಲಿ ದೇವರನ್ನು ಕಣ್ಣಿಂದ ತೋರಿಸಿ, ಅದು ದೇವರನ್ನು ತೋರಿಸಿದ್ದಲ್ಲ, ದೇವರ ಮನೆ ತೋರಿಸಿದ್ದದು, ಪ್ರತಿಮೆಯನ್ನು ತೋರಿಸಿದ್ದು. ಪ್ರತಿಮೆ ದೇವರ ಮನೆ, ಅದರ ಒಳಗೆ ದೇವರಿದ್ದಾನೆ. ಮೊನ್ನೆ ಮೊನ್ನೆಯಿಂದ ಹೇಳ್ತಾನೆ ಇದ್ದೇನೆ ನಾನು. ತೆಂಗಿನಕಾಯಿ ಅಂತೇಳಿ ಕೈ ಇಟ್ಟು ತೋರಿಸ್ತೇವೆ, ತೋರಿಸಿದ ಕೈ ಇಟ್ಟದ್ದು ಯಾವುದಕ್ಕೆ? ಸಿಪ್ಪೆಗೆ. ಅದೊಂದು ಸುಲಿಯದ ತೆಂಗಿನಕಾಯಿ ತಂದರೆ ಉಂಟಿಟ್ಟುಕೊಳ್ಳೋಣ, ಬೇಡ ಸುಲಿದು ತಂದೋಣ. ಏನದು? ಗೆರಟೆ ಉಂಟಾ, ಚಿಪ್ಪು ಉಂಟಾ? ಆ ಚಿಪ್ಪಿಗೆ ಅಲ್ವ ಕೈ ಇಟ್ಟು ತೆಂಗಿನಕಾಯಿ ತಂದದ್ದು. ಯಾವುದನ್ನು ತೋರಿಸಿದ್ದು ನಾನು ಹಾಗಾದರೆ? ಚಿಪ್ಪನ್ನು ತೋರಿಸುವುದು. ಹೇಳುವುದೇನೋ ಸ್ವಾಮಿಗಳು ತೆಂಗಿನಕಾಯಿ ಕೊಟ್ಟರು ಅಂತಲೇ.
ನಾನು ತೋರಿಸಿ ನೀವು ತಂದ ಕಾಯಿಯನ್ನು ನಾನು ಅದಕ್ಕೆ ಮಂತ್ರಿಸಿ ಕೊಟ್ಟರೆ ಸ್ವಾಮಿಗಳು ತೆಂಗಿನಕಾಯಿ ಕೊಟ್ಟರು ಅಂತ. ತೆಂಗಿನಕಾಯಿ ಕೊಟ್ಟದ್ದ, ಚಿಪ್ಪು ಕೊಟ್ಟದ್ದ? ಏನರ್ಥ? ತೆಂಗಿನಕಾಯಿ ಅಂತ ಯಾಕೆ ಹೆಸರು ಬಂತು? ಅದರ ಒಳಗೆ ತೆಂಗಿನಕಾಯಿ ಉಂಟು, ಆದರೆ ಅದಕ್ಕೆ ತೆಂಗಿನಕಾಯಿ ಹೆಸರು ಬಂದಲ್ವೋ, ಆದರೆ ಅದನ್ನು ತೆಂಗಿನಕಾಯಿ ಅಂತಂತೇವಲ್ಲೋ. ಅದೇ ರೀತಿಯಲ್ಲಿ ಪ್ರತಿಮೆಯನ್ನು ತೋರಿಸಿ ದೇವರು ಅಂತ ಹೇಳೋದು ಯಾಕೆ ಅಂತಂದರೆ ಆ ಪ್ರತಿಮೆಯ ಒಳಗೆ ಭಗವಂತ ಇದ್ದಾನೆ, ಆದ್ದರಿಂದ ಪ್ರತಿಮೆಯನ್ನು ತೋರಿಸಿ ನಾವು ದೇವರು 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 ಅಂತೇವೆ ವಿನಃ ದೇವರನ್ನು ಸದ್ಯಕ್ಕಂತೂ ಈ ಕಣ್ಣಿಂದ ನೋಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಯಾವುದರಿಂದ? ವೇದವನ್ನು ದೇವರನ್ನು ತೋರಿಸಬೇಕು. ವೇದ ಮೊನ್ನೆಯಿಂದ ನೋಡ್ತಾ ಇದ್ದೆ, ಯಾರ ಕೈಯಲ್ಲಿ ಉಂಟು? ಬಲರಾಮನ ಕೈಯಲ್ಲಿ ಉಂಟು. ಯಾರ ಕೈಯಲ್ಲಿ ಉಂಟು? ಶೇಷನ ಕೈಯಲ್ಲಿ ಉಂಟು. ಶೇಷ ಸಮಸ್ತ ವರ್ಣಗಳಿಗೆ ಅಭಿಮಾನಿ. ವೈದಿಕ ಸಾಹಿತ್ಯವನ್ನು ತನ್ನಲ್ಲಿ ಇಟ್ಟುಕೊಂಡು ನಮ್ಮ ಬಾಯಿಂದ ಬರುವಂತೆ ಮಾಡುವವ ಶೇಷ. ಅದೇ ದೇವಕಿಯಲ್ಲಿ ಇನ್ನು ಮುಂದೆ ದೇವರು ಬರಲಿಕ್ಕಿದ್ದಾನ, ದೇವರು ಕಾಣಿಸ್ಲಿಕ್ಕಿದ್ದಾನ. ಆದರೆ ದೇವರು ಬರಬೇಕಾದ್ರೆ ಮೊದಲು ಅವಳಿಗೆ ದೇವರ ಜ್ಞಾನವನ್ನು ತಂದು ಕೊಡುವುದು ಯಾರು? ಬಲರಾಮ. ಬಲರಾಮ ಅಂದರೆ ಯಾರು? ಶೇಷ. ಶೇಷ ಅಂದರೆ ಯಾರು? ವೇದದ ಅಭಿಮಾನಿ. ಅದಕ್ಕೋಸ್ಕರ ಮೂರು ತಿಂಗಳು ಸದ್ಯ ಅವನನ್ನು ಅಲ್ಲಿ ಇಟ್ಲು ದುರ್ಗೆ. ಅವಳ ತನ್ನ ಗಂಡನನ್ನು ಇವಳಿಗೆ ದೇವಕಿಗೆ ತಿಳಿಸುವುದಕ್ಕೋಸ್ಕರ, ವೇದದ ಮೂಲಕ ತಿಳಿಸುವುದಕ್ಕೋಸ್ಕರ ಮೂರು ತಿಂಗಳು ಅಲ್ಲಿ ಇಟ್ಟು. ಅಲ್ಲ, ಮೂರೇ ತಿಂಗಳಾಕೆ ನಾಲ್ಕು ತಿಂಗಳು? ನಮ್ಮಲ್ಲಿ ಮೂರು ವೇದ ದೇವರನ್ನು ತಿಳಿಸ್ತಕ್ಕಂಥದ್ದು ಮೂರು ವೇದ, ಋಕ್ ಯಜು ಸಾಮ ಅಂತ ಹೇಳಿಕೊಂಡು ಮೂರು ವೇದಗಳು. ಆದ್ದರಿಂದ ಮೂರು ವೇದದ ರೂಪದಲ್ಲಿ ಬಲರಾಮನನ್ನು ಮೂರು ತಿಂಗಳು ಅಲ್ಲಿಟ್ಟು ಅಲ್ಲಿಂದ ಮತ್ತೆ ಯಾಕೆ ಇಲ್ಲಿಂದ ತೆಗೆದು ಅಲ್ಲಿ ಕೊಂಡ್ಬೇಕಿತ್ತು? ಅವಳು ಬೇಡಿಕೊಂಡಿದ್ದಳು, ರೋಹಿಣಿ ಬೇಡಿಕೊಂಡಿದ್ದಳು. ಏನು ಅಂತ? ನನಗೆ ವೇದದ ಜ್ಞಾನ ಬರಲಿ ಅಂತ ಬೇಡಿಕೊಂಡಿದ್ದಳಂತೆ. ವಿಷ್ಣುವಾವೇಶಿ ಬಲವಾನ್, ಅವಳು ಬೇಡಿಕೊಂಡಿರತಕ್ಕಂತಹ ಕ್ರಮ, ಭಗವಂತನ ಆವೇಶ ಇರತಕ್ಕಂತಹ, ದೇವರ ಸನ್ನಿಧಾನ ಇರತಕ್ಕಂಥ ಒಬ್ಬ ಬಲಿಷ್ಠವಾದ ಮಗು ಜನಕ್ಕೆ ಬೇಕು ಅಂತ ಬೇಡಿಕೊಂಡಿದ್ದಳಂತೆ. ದೇವರ ಸನ್ನಿಧಾನ ಇರತಕ್ಕಂಥ ಬಲಿಷ್ಠವಾದ ಮಗು ಅಂತಂದರೆ ಬಲರಾಮ, ಮತ್ತೆ ಯಾರು? ಬಲಿಷ್ಠವಾದ ಮಗು ಅಂತಂದರೆ ಬಲರಾಮ. ಅದಕ್ಕೋಸ್ಕರ ಆ ಅವ ಅವಳು ಬೇಡಿದ್ಳಲ್ವೋ, ಅದಕ್ಕೋಸ್ಕರ ಇಲ್ಲಿಂದ ತೆಗೆದು ಅಲ್ಲಿ ಇಟ್ಲು. ಅಲ್ಲಿ ಎಷ್ಟು ತಿಂಗಳು? ಏಳು ತಿಂಗಳು. ಯಾಕೆ? ಆ ಬಲರಾಮನ ಜೊತೆಗೆ ಮತ್ತೆ ಕೃಷ್ಣ ಸೇರ್ತಾನೆ ಅಲ್ಲಿ. ರೋಹಿಣಿಗೆ ಕೃಷ್ಣನ ಜ್ಞಾನನೂ ಬರುತ್ತೆ, ಕೃಷ್ಣನ ನೋಟವೂ ಕೂಡ, ಕೃಷ್ಣನ ತಿಳುವಳಿಕೆಯೂ ಕೂಡ ರೋಹಿಣಿಗೆ ಬರುತ್ತೆ. ಯಾಕೆ? ಕೃಷ್ಣ ಬಲರಾಮರು ಜೊತೆ ಜೊತೆಯಲ್ಲೇ ನಂದಗೋಕುಲದಲ್ಲಿ ಇರ್ತಾರಲ್ಲ, ತಿಳುವಳಿಕೆ ಬರುತ್ತೆ. ಬರಬೇಕು ಅಂತಾದರೆ ಅವಳಿಗೂ ಕೂಡ ವೇದ ಜ್ಞಾನ ಬೇಡವಾ? ಅವಳಿಗೂ ಕೂಡ ವೈದಿಕ ಸಾಹಿತ್ಯದ ಜ್ಞಾನ ಬೇಡವಾ? ಅವಳಿಗಾಗೂ ಸ್ವಲ್ಪ ಜಾಸ್ತಿ ಬೇಕಾಯಿತು. ಅದಕ್ಕೋಸ್ಕರ ಏಳು ತಿಂಗಳು. ಯಾವುದು ಏಳು? ಬರೀ ಮೂರು ವೇದ ಸಾಲಿಲ್ಲ ಅವಳಿಗಾಗುವಾಗ, ಮತ್ತು ಅಥರ್ವ ವೇದವನ್ನು ಸೇರಿಸಬೇಕಾಯಿತು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಇತಿಹಾಸ, ಪುರಾಣ, ಪಂಚರಾತ್ರ. ಮೊನ್ನೆ ನಾವು ಒಮ್ಮೆ ಹೇಳಿದ್ದೆವು, ಇತಿಹಾಸ, ಪುರಾಣ, ಪಂಚರಾತ್ರ, ನಾಲ್ಕು ವೇದಗಳು, ಏಳಾಯಿತು. ಈ ಏಳನ್ನು ಅವಳು ಅಧ್ಯಯನ ಮಾಡಬೇಕು. ಆವಾಗ ಅವಳಿಗೆ ಪ್ರತಿ ದಿವಸ ದೇವರ ದರ್ಶನ ಆಗ್ತಿತ್ತು, ಕೃಷ್ಣನ ದರ್ಶನ ಆಗ್ತಿತ್ತು, ಕೃಷ್ಣನ ಜ್ಞಾನ ಬರ್ತಿತ್ತು. ಪ್ರಾಯಶಃ ದೇವಕಿಗಷ್ಟು ಜ್ಞಾನ ಇಲ್ಲ, ದೇವಕಿಗೆ ಕೃಷ್ಣನಷ್ಟು ಜ್ಞಾನ ಇಲ್ಲ, ದೇವಕಿಗೆ ಕೃಷ್ಣನ ಬಾಲಲೀಲೆ ನೋಡುವಂತಿಲ್ಲ. ಯಾಕೆ? ಏನು ಅವಸ್ಥೆ ಅಲ್ವೋ ನಮ್ಮದು. ನಮಗೆ ನಾವು ಹೆತ್ತಂಥ ಮಕ್ಕಳ ಬಾಲಲೀಲೆ ನೋಡಲಿಕ್ಕೆ ನಮ್ಮ ಹಣೆಯಲ್ಲಿ ಬರೆದಿರುವುದಿಲ್ಲ. ಎಲ್ರಿಗೂ ಅದನ್ನೇ ಅನುಭವಿಸುವುದು. ಯಾಕೆ ಬರೆದಿರುವುದಿಲ್ಲ? ಮಗುವಿಗೆ ಹಲ್ಲು ಬಂತ ಕೊಂಡೋದೆವು ಹಾಸ್ಟೆಲ್. ನಮ್ಮಲ್ಲಿ ಹಾಸ್ಟೆಲ್ ಅಂತ ಒಂದುಂಟಲ್ಲ, ಕೊಂಡೋದೆವು ಅಲ್ಲಿ ಹಾಕಿದೆ. ಇನ್ನೂ ಹಲ್ಲು ಬಿಡ್ತಾ ನಮಗೆ ಹೆರ್ಲಿಕ್ಕೆ ಮಗು ಬೇಕು, ಹೊರಲಿಕ್ಕೆ ನಾವು ತಯಾರಿಲ್ಲ. ಇವತ್ತಿನ ಯಾವುದರಲ್ಲೋ ಪತ್ರಿಕೆಯಲ್ಲಿ ಯಾವುದೋ ನೋಡಿದೆವು, ತನಗೆ ತನ್ನ ತಾಯಿಯನ್ನು, ಎಂಬತ್ತು ವರ್ಷದ ತಾಯಿಯನ್ನು, ಅವಳಿಗೆ ನಡೀಲಿಕ್ಕಾಗ್ತಿರಲಿಲ್ಲ, ಅವಳನ್ನು ಸೊಸೆ ಮತ್ತು ಮಗ ಸೇರಿಕೊಂಡು ರಾ ಇದು ಕೇರಳದಲ್ಲಿ ನಡೆದದ್ದು, ಇಬ್ಬರು ರಾತ್ರಿಯಲ್ಲಿ ಸೇರಿಕೊಂಡು ರಸ್ತೆ ಬದಿಯಲ್ಲಿ ಬಿಟ್ಟು ಮನೆಗೆ ಬಂದರು. ಯಾಕೆ ಹೀಗಾಯಿತು? ಪ್ರಾಯಶಃ ಆ ಮಗ ಒಂದು ವರ್ಷ ಇರುವಾಗ ಇದೇ ಅಪ್ಪ ಅಮ್ಮ ಮಗುವನ್ನು ತನ್ನಿಂದ ದೂರ ಮಾಡಿತ್ತೋ ಏನೋ, ಹಾಸ್ಟೆಲಲ್ಲಿ ಹಾಕಿತ್ತೋ ಏನೋ. ನಮಗೀಗ ಏನು ಬೇಕಾಗಿದೆ ಅಂತಂದರೆ ದುಡ್ಡು, ದುಡ್ಡು. ಸಂಸ್ಕೃತ ಮಗು ಬೇಡ ನಮಗೆ, ದುಡ್ಡು. ದುಡ್ಡಿಗೋಸ್ಕರ ಮಗುವಿಗೆ ವಿದ್ಯೆ, ವಿದ್ಯೆಗೋಸ್ಕರ ಮಗುವನ್ನು ಯಾರ್ಯಾರೋ ಹಾಸ್ಟೆಲ್ನವರಿಗೆ ಮಾರುವುದು. ದುಡ್ಡು ಮಾಡುತ್ತೆ, ಕೊಡ್ತದಿಲ್ವೋ ಗೊತ್ತಿಲ್ಲ ನಾಳೆ ಆ ದುಡ್ಡನ್ನು ಅಂತೂ ನಾವೇನೋ ಆಸೆಯಿಂದ ಹಾಗೆ ಮಾಡ್ತೇವೆ. ಅದಕ್ಕಂದೆ ಮಗುವನ್ನು ನಮ್ಮ ಜೊತೆಯಲ್ಲೇ ಇಟ್ಟು ಬೆಳೆಸೋಣ. ಆವಾಗ ಮಗು ನಮ್ಮ ಜೊತೆಗೇನೆ ಕೊನೆಯ ತನಕ ನಮ್ಮ ಜೊತೆಗೇನೆ ಇರುತ್ತೆ. ಆ ದೃಷ್ಟಿಯಲ್ಲಿ ಇವಳಲ್ಲಿ ಅವಳಿಗೆ ಮೂರೇ ತಿಂಗಳು, ಅವಳಲ್ಲಿ ದೇವಕಿಯಲ್ಲಿ ರೋಹಿಣಿಯಲ್ಲಿ ಏಳು ತಿಂಗಳು ಆ ಮಗು ಗರ್ಭದಲ್ಲಿತ್ತು. ಮಗು ಹೊರಗೆ ಬಂತು. ಹಾಗಾದರೆ ಇವಳು ಏಳರ ಅಧ್ಯಯನ ಮಾಡಬೇಕಾಗಿ ಬಂತು, ಏಳು ಶಾಸ್ತ್ರಗಳ ಅಧ್ಯಯನ ಮಾಡಬೇಕಾಗಿ ಬಂತು. ಅವಳು ಮೂರೇ ಶಾಸ್ತ್ರದ ಅಧ್ಯಯನ. ಆದ್ದರಿಂದ ಅವಳಿಗೆ ಏನು ದೇವರ ದರ್ಶನ ಇಲ್ಲ, ದೇವರ ಬಾಲ್ಯಲೀಲೆಯ ದರ್ಶನ ಇಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿರತಕ್ಕಂಥ ದೋಷದ ಫಲ ಈ ಜನ್ಮದಲ್ಲಿ ಮಗುವಿನ ಒಟ್ಟಿಗೆ ಇರಲಿಕ್ಕಾಗಿಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿದ ದೋಷ ಏನು? ಹಿಂದಿನ ಜನ್ಮ ಇದೇ ದೇವಕಿ ಏನು ಮಾಡಿದ್ದಳು ಏನು ಮಾಡಿದಳು ಅಂತಂದುಬಿಟ್ರೆ, ಚತುರ್ಮುಖ ಬ್ರಹ್ಮದೇವರು ಯಾರಿಗೋ ಆಕಳನ್ನು ದಾನ ಮಾಡಿದರು. ಅದನ್ನು ಇವರು ಈ ಅದಿತಿ ಕಶ್ಯಪರು, ಇವರ ಹಿಂದಿನ ಜನ್ಮ ಅದಿತಿ ಕಶ್ಯಪರು ಅಂತ ಇವರ ಹಿಂದಿನ ಜನ್ಮಕ್ಕೆ ಹೆಸರು. ಈ ಅದಿತಿ ಕಶ್ಯಪರು ಚತುರ್ಮುಖ ಬ್ರಹ್ಮ ವರುಣನಿಗೆ ಕೊಟ್ಟಿರುವ ಆಕಳನ್ನು ಬಲಾತ್ಕಾರ ಮಾಡಿ ದರೋಡೆ ಮಾಡಿ ಹೊಡ್ಕೊಂಡು ಹೋದರು.
ನಿನಗೆ ಯಾಕೆ, ನಾವು ಸಾಕ್ತೇವೆ, ನಾವು ಋಷಿಗಳು, ನಾವು ಯಜ್ಞಯಾಗ ಮಾಡಲಿಕ್ಕೆ ಬೇಕು, ನಮಗೆ ಪಂಚಗವ್ಯ ಬೇಕು, ಅದಕ್ಕೋಸ್ಕರ ನಿನಗೆ ಬೇಡ ಅಂತ ಹೇಳಿಕೊಂಡು ದರೋಡೆ ಮಾಡಿ ಹಿಡ್ಕೊಂಡು ಹೋದರು. ವರುಣ ಚತುರ್ಮುಖನಲ್ಲಿ ದೂರಿದ, ನೀನು ಕೊಟ್ಟ ಆಕಳನ್ನು ಅವರು ಹಿಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿಕೊಂಡು ಚತುರ್ಮುಖ ಅವರನ್ನು ಕರೆದ, ಅದಿತಿ ಕಶ್ಯಪರನ್ನು ಕರೆದ. ಹೀಗೆ ಮಾಡಿದ್ದೀರಾ, ತಪ್ಪು ಮಾಡಿದ್ದೀರಾ, ಹೋಗಿ ಭೂಮಿಯಲ್ಲಿ ಹುಟ್ಟಿ ಅಂತ. ಭೂಮಿಯಲ್ಲಿ ಹುಟ್ಟಿ ಅಂತ ಇಷ್ಟೇ, ಮತ್ತೆ ಬಾಕಿದ್ದೆಲ್ಲ ಅದರಲ್ಲೇ ಸೇರಿತು. ಏನು ಅದರ ಫಲ ಏನು? ಇನ್ನೊಬ್ಬನಿಗೆ ಚಿತ್ರಹಿಂಸೆ ಕೊಟ್ಟರೆ, ಇನ್ನೊಬ್ಬನ ಮನೆಯ ಆಕಳನ್ನು ಕದ್ದರೆ, ಇನ್ನೊಬ್ಬರ ಮನೆಯ ಆಕಳುಗಳನ್ನು ಕದ್ದರೆ ಮುಂದೆ ಏನಾಗುತ್ತೆ? ನಮ್ಮ ಮಕ್ಕಳು ಎಲ್ಲೋ ಬೀದಿಯಲ್ಲಿ ಬೆಳೀತಾ ಇರ್ತಾರೆ, ಇವ ಎಲ್ಲೋ ಬೆಳೀತಾ ಇರ್ತಾರೆ. ಆದ್ದರಿಂದ ಅದೇ ಮಕ್ಕಳು ನಾಳೆ ದಿವಸ ನಮ್ಮ ಗಣಪತಿ ಮೆರವಣಿಗೆಗೆ ಕಲ್ಲು ಬಿಸಾಡುವುದು. ಗಣಪತಿ ಮೆರವಣಿಗೆಗೆ ಕಲ್ಲು ಬಿಸಾಡುವ ರೀತಿಯಲ್ಲಿ ಆ ಮಕ್ಕಳು ಬೆಳೀತವೆ. ಯಾಕೆ? ಅಪ್ಪಮ್ಮನ ಜೊತೆಗೆ ಆ ಮಕ್ಕಳು ಇಲ್ಲ. ಮಕ್ಕಳ ಲೀಲೆ ಇದೆ. ಏನು, ಎಲ್ಲಿ ಹಿಂದೂಗಳ ಮೆರವಣಿಗೆ ಹೋಗುತ್ತೆ ಅಂತ ನೋಡೋದು, ಅದಕ್ಕೆ ತಮ್ಮ ತಮ್ಮ ಗುಡಿಯಿಂದ ಕಲ್ಲು ಬಿಸಾಡೋದು, ಆ ರೀತಿಯಲ್ಲಿ ತಯಾರಾಗಿ ಬರ್ತಾರೆ ಅಂತ. ನಮ್ಮ ಮಕ್ಕಳು ಆ ರೀತಿ ತಯಾರಾಗಬಾರ್ದಲ್ಲ. ಆದ್ದರಿಂದ ಯಾರದ್ದೂ ಕೂಡ ಗೋವುಗಳನ್ನು ನಾವು ಅಪಹಾರ, ಗೋವುಗಳು ಅಂದರೆ ಒಂದು ನಾಲ್ಕು ಕಾಲಿನ ಗೋವುಗಳು. ಇನ್ನೊಂದು ಗೋವುಗಳುಂಟು ಗೊತ್ತಾ? ಮಾತನ್ನು ಗೋವು ಅಂತ ಕರೆದ್ರು. ಗೋವುಗಳ ಅಪಹಾರ ಏನು ಗೊತ್ತಾ? ಅದಕ್ಕೆ ನಿಮ್ಮದೇ ಭಾಷೆಯಲ್ಲಿ ಮಾತಾಡೋದ್ರೆ ಕೃತಿ ಚೌರ್ಯ. ಒಬ್ಬ ತಾನೇನು ಕಷ್ಟಪಟ್ಟು ಒಂದು ಗ್ರಂಥ ಬರೆದ, ಕಷ್ಟಪಟ್ಟು ಏನೋ ಒಂದು ಪುಸ್ತಕ ಬರೆದ. ನಮ್ಮಲ್ಲಿ ಕೃತಿ ಚೌರ್ಯ ಅಂತ ಈಗಲೂ ಚಾಲ್ತಿಯಲ್ಲಿ ಉಂಟ. ಏನರ್ಥ ಕೃತಿ ಚೌರ್ಯ ಅಂದರೆ ಏನರ್ಥ? ಅವನ ಅವನು ಬರೆದಿರತಕ್ಕಂಥ ಗ್ರಂಥವನ್ನು ಅಪಹಾರ ಮಾಡೋದು ಅಂತ ಅರ್ಥ ಅಲ್ವೋ? ಅದನ್ನೇ ಏನು ಅಂತ ಮಾಡಿದರು, ಗೋವಿನ ಕಳ್ಳತನ ಅಂತ ಹಿರಿಯರಂದರು. ಹೀಗೆ ಮಾಡಿದೆವು ಅಂತಂದರೆ ನಮಗೆ ನಮಗೂ ನಮ್ಮ ಮಕ್ಕಳಿಗೂ ಸಂಬಂಧ ತಪ್ಪಿ ಹೋಗುತ್ತೆ ಅಂತಾರೆ. ಆ ರೀತಿಯಲ್ಲಿ ಅವಳು ಬಂದದ್ದರಿಂದ, ದೇವಕಿ ಆ ರೀತಿಯಲ್ಲಿ ಭೂಮಿಗೆ ಬಂದದ್ದರಿಂದ ಅವಳಿಗೆ ಕೃಷ್ಣನ ಬಾಲಲೀಲೆಯ ದರ್ಶನ ಇಲ್ಲ. ಆದ್ದರಿಂದ ಸದ್ಯ ಅಲ್ಲಿ ಮೂರೇ ತಿಂಗಳು ಬಲರಾಮ ಕೂತ. ಇವಳಿಗೆ ಹೇಗಂತೂ ದೇವರ ಚಿಂತನೆ ಇವಳಿಗೆ ಬರಲಿಕ್ಕಿಲ್ಲ, ಇವಳಿಗೆ ಹೇಗಾದರೂ ಕೂಡ ದೇವರ ಚಿತ್ರಣ ಇವಳಿಗೆ ಬರಲಿಕ್ಕಿಲ್ಲ. ಆದ್ದರಿಂದ ಸಾಕು ಮೂರೇ ತಿಂಗಳು ಅಂತಂದ ಅಲ್ಲಿಂದ ಹೊರಟು ಹೋದ. ಅವಳಿಗೆ ರೋಹಿಣಿಗೆ ಮಾತ್ರ ಭಾರೀ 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 ಕೃಷ್ಣನ ಬಾಲರೂಪದ ದರ್ಶನ ದರ್ಶನ ದರ್ಶನ. ಅದಕ್ಕೋಸ್ಕರ ಏಳು ತಿಂಗಳು ಅಲ್ಲಿ ಬಲರಾಮ ಕೂತ, ಅಲ್ಲಿಂದ ತಾನು ಹೊರಗೆ ಬಂದ.